ಹೊಸ ವರ್ಷ, ಅದು ಕ್ಯಾಲೆಂಡರ್ ಪ್ರಕಾರ ಬರೋ ಹೊಸ ವರ್ಷದಲ್ಲಿ ಬರೋ ಮೊದಲ ಹಬ್ಬ ಅಂದ್ರೆ ಅದು sankranti. ರೈತರು ತಾವು ಬೆಳೆದ ಬೆಳೆಯನ್ನ ರಾಶಿ ಮಾಡಿ ಕಬ್ಬು ತಿಂದು ಸಂಭ್ರಮ ಪಡೋ ಹಬ್ಬ. ಆದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ sankranti ಹಬ್ಬದ ದಿನ ಯಾವತ್ತು? ಎಳ್ಳು ಬೀರೋದಕ್ಕೆ ಮತ್ತು ಪೂಜೆ ಮಾಡೋದಕ್ಕೆ ಯಾವ ಟೈಮ್ ಒಳ್ಳೇದು ಅನ್ನೋ ಗೊಂದಲ ಬಹಳಷ್ಟು ಮಂದಿಗಿರುತ್ತೆ. ಅದಕ್ಕೆ ಉತ್ತರ ನಾವು ಕೊಡ್ತಾ ಇದ್ದೀವಿ. ಸಾಮಾನ್ಯವಾಗಿ sankranti ಹಬ್ಬ ಅಂದ್ರೆ ಬೆಳಗ್ಗೆಯಿಂದ ಶುರುವಾಗುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜನವರಿ ಹದಿನಾಲ್ಕಕ್ಕೆ ಸೂರ್ಯ Makara ರಾಶಿಗೆ ಪ್ರವೇಶ ಮಾಡೋದು ಮಧ್ಯಾಹ್ನದ ಹೊತ್ತಿಗೆ. ಹೀಗಾಗಿ ಈ ಸಲ ಪೂಜೆ ಮತ್ತು ದಾನ ಧರ್ಮಗಳಿಗೆ ಮಧ್ಯಾಹ್ನದ ಮುಹೂರ್ತ ಬಹಳ ಶ್ರೇಷ್ಠ. ಸೂರ್ಯ ತನ್ನ ಪಥವನ್ನ ಬದಲಿಸಿ ಉತ್ತರದ ಕಡೆಗೆ ಚಲಿಸೋದಕ್ಕೆ ಆರಂಭಿಸೋ ದಿನವೇ ಇದು. ಕತ್ತಲೆ ಕಳೆದು ಬೆಳಕು ಮೂಡೋ, ಚಳಿಗಾಲ ಕಳೆದು ವಸಂತಕಾಲ ಬರೋ ಸೂಚನೆ ಇದು. ರೈತರಿಗೆ ಇದು ಹೊಸ ಬೆಳೆ ಕೈಗೆ ಬರೋ ಸಮಯ ಆದ್ರೆ ಆಧ್ಯಾತ್ಮಿಕವಾಗಿ ಇದು ದೇವತೆಗಳಿಗೆ ಹಗಲು ಆರಂಭ ಆಗೋ ಸಮಯ ಅನ್ನೋ ನಂಬಿಕೆ ಇದೆ. ಇದು ಕೇವಲ ಸುಗ್ಗಿ ಹಬ್ಬ ಅಲ್ಲ. ಸೂರ್ಯದೇವ ತನ್ನ ಮಗನಾದ ಶನಿದೇವರ ಮನೆಗೆ ಹೋಗಿ ಸಿಟ್ಟನ್ನ ಮರೆತು ಒಂದಾಗೋ ದಿನ. ಹಾಗಾಗಿ ನಾವು ಎಳ್ಳು ಅಂದ್ರೆ ಶನಿ, ಹಾಗೆ ಬೆಲ್ಲ ಅಂದ್ರೆ ಸೂರ್ಯ, ಇದೆರಡನ್ನ ಸೇರಿಸಿ ಹಂಚಿ ದ್ವೇಷ ಮರೆತು ಸ್ನೇಹ ಬೆಳೆಸೋದು ಅನ್ನೋ ಅರ್ಥ. ಈ ಸಲ ಮುಹೂರ್ತ ಮಧ್ಯಾಹ್ನ ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಹಬ್ಬಕ್ಕೆ ತಯಾರಿ ಮಾಡಿಕೊಳ್ಳಿ. ಮಧ್ಯಾಹ್ನ ಮೂರು ಗಂಟೆ ನಂತರ ಸೂರ್ಯದೇವರಿಗೆ ನಮಸ್ಕರಿಸಿ Ellu Bella ಹಂಚೋದಕ್ಕೆ ಶುರು ಮಾಡಿ. ಹಾಗೆ ಎಳ್ಳು ಬೆಲ್ಲವನ್ನ ಯಾಕೆ ಹಂಚ್ತಾರೆ ಈ sankranti ಹಬ್ಬದಂದು, ಅದು ವೈಜ್ಞಾನಿಕ ಕಾರಣ ಅಂತ ನೋಡೋದಾದ್ರೆ, ವೈಜ್ಞಾನಿಕವಾಗಿ ಚಳಿಗಾಲದಲ್ಲಿ ದೇಹಕ್ಕೆ ಉಷ್ಣಾಂಶ ಬೇಕು. ಎಳ್ಳು ಮತ್ತು ಬೆಲ್ಲ ದೇಹಕ್ಕೆ ಉಷ್ಣತೆ ಕೊಡುತ್ತೆ, ಹಾಗೆ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತೆ. ಪುರಾಣದ ಪ್ರಕಾರ ಇದು ಸೂರ್ಯ ಮತ್ತು ಶನಿಯ ಮಿಲನದ ಸಂಕೇತ.